Unlimited call pack ಬಂದ ಬಳಿಕ ಜನರಂತೂ ಸದಾ ಕಾಲ್ನಲ್ಲಿಗೆ ಬ್ಯುಸಿ ಇರ್ತಾರೆ. ಕೆಲವರು ಮಾತನಾಡಲು ಯಾವುದೇ ವಿಷಯ ಇಲ್ದಿದ್ರೂ ಏನಾದ್ರೂ ಮಾತನಾಡ್ತಲೇ ಇರ್ತಾರೆ. ಹಾಗೆ ಕರೆ ಮಾಡುವಾಗೆಲ್ಲ ರಿಂಗ್ ಕೇಳುವ ಬದಲು ಕರೆ ಮಾಡುವವರಿಗೆ ಅವರದೇ ಹೆಸರು ಕೇಳುವಂತಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಈ ವಿಶೇಷತೆಯನ್ನ ರಿಲಯನ್ಸ್ ಸಮೂಹ ಜಿಯೋ ತನ್ನ ಬಳಕೆದಾರರಿಗೆ ಒದಗಿಸಿದೆ. ಅಂದ್ರೆ ನಿಮ್ಗೆ ಕರೆ ಮಾಡುವವರಿಗೆ ನಿಮ್ಮದೇ ಹೆಸರು ಸಹಿತ ಕಾಲರ್ಟ್ಯೂನ್ ಕೇಳಿಸುತ್ತೆ. ಬೋರ್ ಹೊಡೆಯುವ ರಿಂಗಿಂತ ಈ ಆಯ್ಕೆ ಆಕರ್ಷಕವಾಗಿ ಕಾಣಿಸುತ್ತೆ. ಇತ್ತೀಚಿನ ದಿನಗಳಲ್ಲಿ ಜನರು ತಮ್ಮ ಸ್ಮಾರ್ಟ್ಫೋನ್ಗಳಿಗೆ ಹೆಚ್ಚು ಅಡಿಕ್ಟ್ ಆಗಿದ್ದಾರೆ. ದಿನದ ಹೆಚ್ಚಿನ ಸಮಯ ಫೋನನ್ನ ಉಪಯೋಗಿಸ್ತಲೇ ಇರ್ತಾರೆ. ಬಳಕೆದಾರರನ್ನ ಆಕರ್ಷಿಸಲು ಟೆಲಿಕಾಂ ಸಂಸ್ಥೆ ಮತ್ತು ಮೊಬೈಲ್ ಕಂಪನಿಗಳು ಕೆಲವು ಹೊಸ ನವೀಕರಣಗಳು ಅಥವಾ ವೈಶಿಷ್ಟ್ಯಗಳು ಮಾರುಕಟ್ಟೆಗೆ ಪರಿಚಯಿಸುತ್ತವೆ. ಇದರಲ್ಲಿ ನಿಮ್ಮ ಹೆಸರಿನ ಕಾಲರ್ಟ್ಯೂನ್ ಫೀಚರ್ ಕೂಡ ಒಂದು. ಇತ್ತೀಚಿನ ದಿನಗಳಲ್ಲಿ ನೀವು ಯಾರಿಗಾದ್ರೂ ಕರೆ ಮಾಡುವಾಗ ರಿಂಗ್ ಆಗುವ ಬದಲು ಅವರ ಹೆಸರು ಕಾಲರ್ ಟ್ಯೂನಲ್ಲಿ ಕೇಳಿಸತ್ತೆ. ಈ ವೈಶಿಷ್ಟ್ಯವು ಈಗಾಗಲೇ ಲಭ್ಯವಿದ್ರೂ ಹೆಚ್ಚಿನವರಿಗೆ ಇದರ ಬಗ್ಗೆ ತಿಳಿದಿಲ್ಲ. ಗೊತ್ತಿಲ್ಲದವರು ತಮ್ಮ ಹೆಸರಿನ ಕಾಲರ್ಟ್ಯೂನ್ ಹೊಂದಿಸುವ ಸುಲಭ ಪ್ರಕ್ರಿಯೆಯನ್ನ ಈ ವಿಡಿಯೋ ಮೂಲಕ ತಿಳ್ಕೋಬಹುದು. ನಿಮ್ಮ ಹೆಸರಿನ ಕಾಲರ್ಟ್ಯೂನ್ ಅನ್ನ ಹೊಂದಿಸಲು ನೀವು ಹೆಚ್ಚು ಕಷ್ಟಪಡಬೇಕಾಗಿಲ್ಲ. ಇದಕ್ಕಾಗಿ ನೀವು ಕೇವಲ ಜಿಯೋ ಬಳಕೆದಾರರಾಗಿರಬೇಕು ಮತ್ತು ನಿಮ್ಮ ಫೋನಲ್ಲಿ ಮೈ ಜಿಯೋ ಅಪ್ಲಿಕೇಶನ್ ಅನ್ನ ಇನ್ಸ್ಟಾಲ್ ಮಾಡಿರುವುದು ಅವಶ್ಯಕ. ಅಲ್ಲದೆ ಈ ಫೀಚರ್ ಉಚಿತವಾಗಿರುತ್ತೆ, ಯಾವುದೇ ಹೆಚ್ಚುವರಿ ವೆಚ್ಚ ಪಾವತಿಸಬೇಕಿಲ್ಲ. ನಿಮ್ಮ ಹೆಸರಿನ ಕಾಲರ್ಟ್ಯೂನ್ ಅನ್ನ ಆಯ್ಕೆ ಮಾಡಲು ನೀವು ಮಾಡಬೇಕಾಗಿರೋದಿಷ್ಟೇ. ಮೊದಲಿಗೆ ಮೈ ಜಿಯೋ ಅಪ್ಲಿಕೇಶನ್ ಅನ್ನ ತೆರೆದು ಮೆನು ಆಯ್ಕೆಯಲ್ಲಿ ತೋರಿಸಿರುವ ಜಿಯೋ ಟ್ಯೂನ್ಸ್ ಮೇಲೆ ಕ್ಲಿಕ್ ಮಾಡಿ. ನಂತರ ಜಿಯೋ ಟ್ಯೂನ್ಸ್ನ ಪೇಜ್ ನಿಮ್ಮ ಮುಂದೆ ತೆರೆಯುತ್ತೆ. ಇಲ್ಲಿ name Jio tunes, artist Jio tunes ಮತ್ತು ಟಾಪ್ ಜಿಯೋ ಟ್ಯೂನ್ಸ್ ಎಂಬ ಮೂರು ಆಯ್ಕೆ ಕಾಣಿಸುತ್ತೆ. ಅಲ್ಲಿ ನೀವು ನೇಮ್ ಜಿಯೋ ಟ್ಯೂನ್ ಪುಟ ತೆರೆದ ನಂತರ ನಿಮ್ಮ ಹೆಸರನ್ನ ಬರೆದು ಸರ್ಚ್ ಕೊಡಬೇಕು. ಆಗ ನಿಮ್ಮ ಹೆಸರಿರುವ ಅನೇಕ ಪಟ್ಟಿ ಕಾಣಿಸುತ್ತೆ. ಇಲ್ಲಿ ನಿಮ್ಮ ಹೆಸರಿನ ಜಿಯೋ ಟ್ಯೂನ್ ಬರುತ್ತೆ. ವಿಭಿನ್ನ ಧ್ವನಿಗಳು ಮತ್ತು ಭಾಷೆಗಳಲ್ಲಿ ನಿಮ್ಮ ಹೆಸರನ್ನ ಟ್ಯೂನ್ ಮಾಡಲು ಇಲ್ಲಿ ನೀವು ಆಯ್ಕೆಗಳನ್ನ ಪಡಿತೀರಿ. ನಿಮ್ಮ ಆಯ್ಕೆಯ ಟ್ಯೂನ್ ಅನ್ನ ಸೆಲೆಕ್ಟ್ ಮಾಡಿ ಮತ್ತು ಸೆಟ್ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿದ್ರೆ ಆಯ್ತು. ಈ ಪ್ರಕ್ರಿಯೆಯನ್ನ ಅನುಸರಿಸಿದ ನಂತರ ಯಾರಾದ್ರೂ ನಿಮ್ಮ ಫೋನ್ಗೆ ಕರೆ ಮಾಡಿದಾಗ ಅವರು ನಿಮ್ಮ ಹೆಸರಿನ ಕಾಲರ್ ಟ್ಯೂನ್ ಅನ್ನ ಕೇಳ್ತಾರೆ. ಇದು ಬೇಡ ಎಂದಾದಲ್ಲಿ ಡಿಆಕ್ಟಿವೇಟ್ ಮಾಡುವ ಆಯ್ಕೆ ಕೂಡ ಅಲ್ಲೇ ನೀಡಲಾಗಿದೆ. ಅಲ್ಲದೆ ಮೂರು ಬಾರಿ ಉಚಿತವಾಗಿ ಹಲೋ ಟ್ಯೂನ್ ಸೆಟ್ ಮಾಡುವ ಮತ್ತು ಬದಲಾಯಿಸುವ ಆಯ್ಕೆಯನ್ನ ಜಿಯೋ ಬಳಕೆದಾರರಿಗೆ ಒದಗಿಸಿದೆ.